Hi friends, welcome to my channel. Thule ಬೂತದ ಪುಳಿ ಮುಂಚಿ ಮನ್ಪುಗ. ಉಂದೆಕ್ ತಾರೆ ಪಾಡಂದೆ ಮಲ್ಪುವೆ. ತುಲೆ ಎಂಚ ಮಲ್ಪು ತೋಜ್ಪಾವೆ. ಫಸ್ಟ್ ಇರುವ ಮುಂಚಿ ಪಾಡ್ಯೆ, ಕಾಯಿದ ಚೂರು ಎಣ್ಣೆ. ಉದ್ದದ ಮುಂಚಿ ಬನ್ನಾಗ ನಾಲ್ಕು ಕುದ್ಯದ ಮುಂಚಿ ಪಾಡೊಂದಿಲ್ಲ. ಚೂರು ಮೆತ್ತೆ ಪಾಡ್ಯೆ, ಅರ್ಧ ಸ್ಪೂನು ಎಡ್ಡೆ ಮುಂಚಿದ ಪಾಡ್ಯೆ, ಚೂರು ಓಮ ಪಾಡ್ಯೆ, 2 ಸ್ಪೂನ್ ಕೊತ್ತಂಬರಿ ಬೀಜ ಪಾಡ್ಯೆ, 1 ಸ್ಪೂನ್ ಜೀರಿಗೆ ಪಾಡ್ಯೆ, ನೀರುಳ್ಳಿಲ 12 ಎಸಲ್ ಬೆಳ್ಳುಳ್ಳಿಲ ಪಾಡ್ಯೆ, ಸ್ಪೂನ್ ಮಂಜಲ್ ಪಾಡ್ಯೆ, ಪುಲಿ ಪಾಡ್ಯೆ, ಇದು ಪುಲಿ ಪಾಡ್ಯೆ. ಗ್ರೈಂಡ್ ಮಂತ್ ಕನಕಾನ ಬೊಕ ತಚ್ಪ ಮಲ್ಪುನಾಗ ಅರೆ ಪಾಡ್ರೆಚ್ಚಿ ಮಸಾಲೆನ ಈ ಒಂಜಿ ಪ್ಯಾನ್ ಪಾಡ್ಗ. ಇದು ಕನ್ನಡ್ತಲೆ ಮಸ್ತ್ ನೀರು ಮಲ್ಪರಲ್ಲಿ ನಮ್ಮ ಉಪ್ಪು ಪಾಡ್ಗ. ಪೊಡಿ ಉಪ್ಪು ಪಾಡೊಂದುಲ್ಲ, 1.5 ಸ್ಪೂನ್ ದಾತ್. ಕ್ಲೀನ್ ಪೂರ ಮಲ್ತ್ ಕಂತೆ ಮೀನು ತರುಬೂತಾಯಿ ಎಲೆಲ್ಲ ಮಸಾಲೆ ಕಿಂಚ ಪಾಡ್ಗ. ಮಾತೆರ್ಲ ಇಂಚಿನ ಟ್ರೈ ಮನ್ಪುಲೆ, ಒಂಜಿ ಸಪೋರ್ಟ್ ಮನ್ಪುಲೆ, ಲೈಕ್ ಮನ್ಪುಲೆ, ಆಯ್ನ ಶೇರ್ ಮನ್ಪುಲೆ, ಇಂಚ ಕಮೆಂಟ್ ಪಾಡ್ಲೆ, ಒಂಜಿ ಸಪೋರ್ಟ್ ಮನ್ಪುಲೆ ಮಾತೆರ್ಲ. They ಇಂಚ ಮಿಕ್ಸ್ ಮಲ್ಪುಗ, ಪೂರ ಇಂಚ ಮಿಕ್ಸ್ ಮಲ್ಪು. ಮಿಕ್ಸ್ ಮಲ್ದಿಯೆ ಉಂದೆನ್ ದಾದ ಮಲ್ಪೊಡು, ಗ್ಯಾಸ್ ಪೊತ್ತದ ಬಿಸಲೆ ದಿತ್ತೆ, ಕಾಯಿನ ಬಿಸಲೆ. ತುಲೆ ಒಂದಕ್ಕೆ ತಾರೆದೆಣ್ಣೆ ಪಾಡೊಂದುಲ್ಲೆ, ಒಂಜಿ 4 ಸ್ಪೂನ್ ದತ್ತು ತಾರೆದೆಣ್ಣೆ ಪಾಡು. ಅರ್ಧ ನೀರುಳ್ಳಿ, ಬೊಕ 2 ಕಾಯಿ ಮುಂಚಿ, ಒಂದು ತುಂಡು ಶುಂಠಿ, ಬೊಕ್ಕ ಬೆಳ್ಳುಳ್ಳಿ ಒಂಜಿ ಎಲೆನ್ ಬೆಳ್ಳುಳ್ಳಿನ ಗುದ್ದುದೆ ಇನ್ನು ಪಾಡ್ಗ. ನೀನು ನೀರುಳ್ಳಿ ಬೆಳ್ಳುಳ್ಳಿ ಪೂರ ಶುಂಠಿ ಪಾಡ್ದಿನ ಉನಿತ್ತೆ ನಮ್ಮ ಮಸಾಲೆ ಮೊರೆ ಕಾದಿತ್ತತಿ ಮೀನಿಗೆ ಅವೆಂತ ಪಾಡ್ಗ ನಮ್ಮ ಸೇರಿ ಸುತ್ತಲ ಪಾಡ್ಗ. ಬಿಸಿಂದೆಕ್ದು ಚೂರು ನೀರು ಪಾಡ್ಯೆ. ಖಾರ ಇಪ್ಪರ ಪಾಡಂದೆ ಇದು ಮುಂಚಿಂಚ ಬೂತಾಯಿನ ಕೆಲವು ಟೈಪ್ ಮನ್ಪುವೆರು, ರಸ ಮಲ್ಪುವೆರು, ತಾರಾಯಿ ಚೂರು ಪಾಡ್ದು ಪುಳಿ ಮುಂಚಿ ಮನ್ಪುವೆರು, ತಾರಾಯಿ ಪಾಡಂದೆ ಪುಳಿ ಮುಂಚಿ ಮನ್ಪುವೆರು, ಬೂತಾಯಿ ಸುಕ್ಕ ಮನ್ಪುವೆರು. ಕೆಲವು ಟೈಪ್ 5 ನಿಮಿಷ 5 ನಿಮಿಷ ಚೂರು ಜಾಸ್ತಿ ದೀಲೆ. ಇಂಚೇನೆ ಮಾತೆರ್ಲ ಸಪೋರ್ಟ್ ಮಂತೊಂದು ಉಪ್ಪುಲೆ. ಗೊತ್ತಿನ ತೂಕ ಇಂಚ ಆತುಂಡು. ಹಿಡಿದು ಪಾಡೋಡು ಕೈಲು ಹೊರನೆ ಪಾಡ್ರೆ ಬಲ್ಲಿ. ತೂಯಿನ ವ್ಯೂವರ್ಸ್ನಕ್ಲೆ ಪೂರೆರೆಗ್ಲ thank you, bye.